ನಿಷ್ಠಾವಂತ ಕತ್ತಲಿಕಾರನು. ಒಂದು ಕಾಲದಲ್ಲಿ ಒಬ್ಬ ಬಡ ಕತ್ತಲಿಕಾರನು ಇದ್ದನು. ಅವನು ಮರಗಳನ್ನು ಕಡಿದು ಜೀವನ ಸಾಗಿಸುತ್ತಿದ್ದನು. ಒಂದು ದಿನ ಅವನು ನದಿಯ ದಡದಲ್ಲಿ ಮರ ಕಡಿಯುತ್ತಿದ್ದಾಗ ಅವನ ಕೊಡಲಿ ಆಕಸ್ಮಿಕವಾಗಿ ಕೈಯಿಂದ ಜಾರಿ ನದಿಗೆ ಬಿದ್ದಿತು. ನದಿಯು ತುಂಬಾ ಆಳವಾಗಿದ್ದರಿಂದ ಅವನಿಗೆ ಅದನ್ನು ಮರಳಿ ಪಡೆಯಲು ಸಾಧ್ಯವಾಗಲಿಲ್ಲ. ಅವನು ನದಿಯ ದಡದಲ್ಲಿ ಕುಳಿತು ದುಃಖಿಸುತ್ತಿದ್ದನು. ಆಗ ಅಲ್ಲಿ ಒಂದು ದೈವಿಕ ಶಕ್ತಿಯು ಪ್ರತ್ಯಕ್ಷವಾಯಿತು ಮತ್ತು ಅವನಿಗೆ ಏನಾಯಿತು ಎಂದು ಕೇಳಿತು. ಕತ್ತಲಿಕಾರನು ನಡೆದದ್ದೆಲ್ಲವನ್ನೂ ಪ್ರಾಮಾಣಿಕವಾಗಿ ತಿಳಿಸಿದನು. ಆ ದೈವಿಕ ಶಕ್ತಿಯು ನದಿಗೆ ಧುಮುಕಿ ಮೊದಲು ಚಿನ್ನದ ಕೊಡಲಿಯನ್ನು ತಂದಿತು. ಕತ್ತಲಿಕಾರನು ಅದನ್ನು ನೋಡಿ, ಇದು ನನ್ನದಲ್ಲ ಎಂದನು. ನಂತರ ಆ ಶಕ್ತಿಯು ಬೆಳ್ಳಿಯ ಕೊಡಲಿಯನ್ನು ತಂದಿತು. ಅದಕ್ಕೂ ಅವನು, ಇದು ಕೂಡ ನನ್ನದಲ್ಲ ಎಂದು ಉತ್ತರಿಸಿದನು. ಅಂತಿಮವಾಗಿ ಆ ಶಕ್ತಿಯು ಕಬ್ಬಿಣದಿಂದ ಅಥವಾ ಮರದಿಂದ ಮಾಡಿದ ಕೊಡಲಿಯನ್ನು ತಂದಿತು. ಅದನ್ನು ನೋಡಿದ ಕತ್ತಲಿಕಾರನು ಸಂತೋಷದಿಂದ, ಹೌದು, ಇದೇ ನನ್ನದು ಎಂದು ಹೇಳಿದನು. ಅವನ ಪ್ರಾಮಾಣಿಕತೆಗೆ ಮೆಚ್ಚಿದ ಆ ದೈವಿಕ ಶಕ್ತಿಯು ಅವನಿಗೆ ಆ ಮೂರು ಕೊಡಲಿಗಳನ್ನು ಉಡುಗೊರೆಯಾಗಿ ನೀಡಿತು. ನೀತಿ: ಪ್ರಾಮಾಣಿಕತೆಗೆ ಯಾವಾಗಲೂ ಪ್ರತಿಫಲ ಸಿಗುತ್ತದೆ.